ಎಲ್ರಿಗೂ ನಮಸ್ಕಾರ.
ಈಗ ಫ್ರೇಮ್ ಚೆನ್ನಾಗಿದೆ ಅಂತ.
ಓಕೆ, ಎಲ್ರಿಗೂ ನಮಸ್ಕಾರ. mejestic2 ಇವತ್ತು ನಾಯಕ ನಾನೇ ಹಾಡ್ ಲಾಂಚು. ನಾಯಕ ನಾನೇ ನಮ್ಮ ವಿನು ಮನಸ್ಸವರು, ನಾಯಕ ನಾನೇ ನಮ್ಮ ತೇಜಸ್ ಅವರು, ನಾಯಕ ನಾನೇ ಆಡಿರೋ 7 ಜನ ಸಿಂಗರ್ಸ್, ಇವರೆಲ್ಲ ಸೇರಿ ನನ್ನ ನಾಯಕ ನಾನೇ ಮಾಡಿದ್ದಾರೆ. Thank you so much. ಇಷ್ಟು ಜನದ ಹೆಸರು ಇವರಿಲ್ದಿರ ಈ ಹಾಡಿಲ್ಲ. I mean, this thing is not there. And further moving on to cinema, firstly I want thank ನಮ್ಮ ಪ್ರೊಡ್ಯೂಸರ್ಸ್ ಅಪ್ಪಾಜಿ ಅವ್ರಿಗೆ. ಅವ್ರು ನನಗೆ ಅವಕಾಶ ಕೊಟ್ಟರು, ಜೀವನ ಪೂರ್ತಿ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ. ಆಮೇಲೆ ಡೈರೆಕ್ಟ್ರಿಗೆ ತುಂಬ thanks, ನಾನು ಕರ್ಕೊಂಬಂದು ಈ ಸಿನಿಮಾ ಮಾಡಿಸಿ ಇಲ್ಲಿ ನಿಲ್ಸಿರೋದಕ್ಕೆ ಇವತ್ತು ಅವರೇ ಕಾರಣ. ಅಮ್ಮ ಶ್ರುತಿ ಅಮ್ಮ, ನಿಮ್ಗೆ ನಾನು ಏನು ತುಂಬ thanks ಅಮ್ಮ. ನಾನು ಕರೆದಿದ್ದಕ್ಕೆ ಬಂದು ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ತುಂಬ thanks ಅಮ್ಮ, thanks ಅಮ್ಮ. ಆಮೇಲೆ ನಮ್ಮ ತಂದೆ 45 ವರ್ಷದಿಂದ ಇಂಡಸ್ಟ್ರೀಲಿದ್ದಾರೆ. ಇಷ್ಟು ವರ್ಷ ಇಂಡಸ್ಟ್ರೀಲಿದ್ದು ವಿಭಿನ್ನವಾಗಿ ಎಲ್ಲ ಸಿನಿಮಾ ಮಾಡ್ಕೊಂಡು ಬಂದು ಇವತ್ತು ನಾವು ಬರ್ಬೇಕಂದ್ರೂ ನಮಗೂ ತುಂಬ ಅಡೆತಡೆ ಬಂದು ನಾವೆಲ್ಲ ದಾಟ್ಕೊಂಡು ಬಂದಿದ್ದೀವಿ. ಈ ಸ್ಟೇಜ್ಗೆ ಈ ಸಿನಿಮಾ ಇವತ್ತು ಬಂದಿದೆ. ಸೊ ಇನ್ ಕನ್ನಡ ಇಂಡಸ್ಟ್ರಿ ನಾವು ಈ ಸಿನಿಮಾ ಮಾಡಬೇಕು, mejestic2 ಅಂತ ಬಂದಾಗ ತುಂಬಾ ಪ್ರಿಪ್ರೇಷನ್ಸ್ ಬೇಕಾಗಿತ್ತು, ಎಸ್ಪೆಷಲಿ ನನಗೆ. ಯಾಕಂದರೆ ನಾನು 110 kg ಇದ್ದೆ ಹೇಳ್ದಂಗೆ. ಆಮೇಲೆ ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ಫೈಟ್ ಎಲ್ಲ ತಯಾರಿ ಮಾಡಿಕೊಂಡು, and this story itself is very local for Bangaloreans, and it will attract a lot of people because we've shown everything raw in this movie, and the story is too open to see the Majestic, and the characters are very ಎಲ್ಲ ಒಗ್ಗೂಡಿ ಒಂದು ಅದ್ಭುತವಾದ ಸಿನಿಮಾ ಆಚೆ ಬಂದಿದೆ. ಮತ್ತು ಈ ಸಾಂಗು, ಈ ಟೆಕ್ನಿಕಲ್ ವರ್ಕ್ ಬಗ್ಗೆ ಮಾತಾಡಬೇಕು ಅಂದರೆ, ನಾವು ಟೆಕ್ನಿಕಲ್ ಆಗಿ ಎಲ್ಲ ಕಡೆ ಒಂದು ಸೇಯಿಂಗ್ ಇದೆ, like Kannada cinema technically up to date ಇರಲ್ಲ, we are back, we are back, and ವಾರಕ್ಕೆ 10 ಸಿನಿಮಾ ಇದೆ, ಯಾವುದು ನೋಡೋ ಹಂಗಿರಲ್ಲ, ಯಾವುದು ಹಂಗಿರಲ್ಲ, ಎಲ್ಲ ತೆಲುಗು ತೆಲುಗು ತಮಿಳು ಒಂದು ರಿಲೀಸ್ ಆದರೂ ಅದು ಒಂದು ಬರೋಷ್ಟು ನಮ್ದು 10 ಸಿನಿಮಾ ಕಲೆಕ್ಷನ್ ಬರಲ್ಲ, ಹಂಗೆ ಹಿಂಗೆ. ಇಲ್ಲ, ನಮ್ಮ ಸಿನಿಮಾ ಬರುತ್ತೆ ಅನ್ನೋ ನಂಬಿಕೆ ನಂಗಿದೆ. ಅವ್ರು 10 ಬಂದರು ನಮ್ದು ಒಂದು ಬಂದು ಅದಕ್ಕೆ ಹೊಡೆಯುತ್ತೆ ಅನ್ನೋದು ನಮ್ಗೆ ನಂಬಿಕೆ ಇದೆ. ಆಮೇಲೆ ಅಷ್ಟು ಸ್ಟ್ರಾಂಗಾಗಿ ನಾವು ಟೆಕ್ನಿಕಲಾಗಿ ಮಾಡಿದ್ದೀವಿ. VFX ಆಗಿರ್ಬೋದು, ಏನಾದರೂ ಆಗಿರ್ಬೋದು, we have really put in our blood and sweat in this and done this work. Please watch. ಚೆನ್ನಾಗಿದ್ರೆ ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ನಮ್ಮನ್ನೆಲ್ಲ ಹರಿಸಿ. Thank you.
Thank you, thank you. ಅಲ್ಲೇ ಇರಿ, ಅಲ್ಲೇ ಇರಿ. ಸಂಹಿತಾ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಮೀಡಿಯಾದವ್ರಿಗೂ ನನ್ನ ನಮಸ್ತೆ. ಫಸ್ಟ್ ಆಫ್ ಆಲ್ ನಾನು ಇವತ್ತು ಸ್ವಲ್ಪ ಲೇಟಾಗಿ ಬಂದೆ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಏನಕ್ಕೆ ಅಂತ ಗೊತ್ತಿಲ್ಲ, mejestic2 press meet ಯಾವಾಗಿರುತ್ತೆ ಆವಾಗಲೇ ನನಗೆ ಹುಷಾರಿರಲ್ಲ.
mejestic2 ಇವತ್ತು ಆಡಿಯೋ ಲಾಂಚ್ ತುಂಬ ಖುಷಿ ಆಯಿತು. ಸಾಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಭರತ್ ಫುಲ್ ರಗಡ ಕಾಣ್ತಾ ಇದ್ದಾರೆ. And director sir, thank you so much ನನಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಈ ಮೂವಿನಲ್ಲಿ. ಪ್ರೊಡ್ಯೂಸರ್ ಸರ್, ಏನು ಕುಂದು ಕೊರತೆ ಇಲ್ಲದೆ ಇರೋ ಹಾಗೆ ನಮ್ಮನ್ನು ನೋಡ್ಕೊಂಡಿದ್ದಕ್ಕೆ ಮೂವಿ ಟೀಮಲ್ಲಿ. ಹಾಗೆ ನಮ್ಮ ಶ್ರುತಿ ಮೇಡಮ್ ಜೊತೆ ವರ್ಕ್ ಮಾಡಿರೋ ತುಂಬ ಖುಷಿ ಆಯಿತು. ಯಾಕಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಅವ್ರ ಜೊತೆ ಇದು ನನಗೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಮೂವಿಗೆ ಅಂತ ಕೇಳ್ಕೊಳ್ತೀನಿ. Thank you.
Sorry, I missed it. ನಮ್ಮ ಪ್ರಸನ್ನ ಅಣ್ಣವರು, ಕೋಟೆ ಅಣ್ಣವರು ನಂಗೆ ನಿಜವಾಗ್ಲೂ ತುಂಬ ಇದ್ರಲ್ಲಿ ಗೈಡೆನ್ಸ್ ಕೊಟ್ಟು, like they are my gurus in the movie. ಯಾಕಂದರೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಅವ್ರ ಜೊತೆ ಸಿನಿಮಾ ಶೂಟಿಂಗು. ಅಲ್ಲಿ ಒಂದೊಂದು ಸ್ಟೆಪ್ಪಲ್ಲೂ ಹೇಳ್ಕೊಟ್ಟು ನಂಗೆ ಗೈಡ್ ಮಾಡಿದ್ರಣ್ಣ, ನಿಜ ತುಂಬ thanks. ಆಮೇಲೆ ನಮ್ಮ fight master Chinnaiah, really master, I am blessed to work with you. ಒಂದು ಫೈಟ್ ಮಾಸ್ಟರ್ ನಮ್ಮ ಸಿಕ್ಕಿದ ಫಸ್ಟ್ ಸಿನಿಮಾಲಿ ನನ್ನ ಪುಣ್ಯ. ಆಮೇಲೆ ಪ್ರತಿಯೊಬ್ಬರು ಇಲ್ಲಿ ಬಂದಿರೋರು, ಈಗ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ಸ್ಟಾರ್ಟಿಂಗಿಂದ ನಂಗೆ ತುಂಬ ಪುಷ್ ಮಾಡಿ ಎನ್ಕರೇಜ್ ಮಾಡಿ ಎಲ್ಲ ಇದು ಮಾಡಿದ್ದೀರಾ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ದಯವಿಟ್ಟು ನೋಡಿ, ಸಿನಿಮಾ ಚೆನ್ನಾಗಿದ್ರೇ ಶೇರ್ ಮಾಡಿ. Thank you.
Thank you, thank you ಇಬ್ಬರಿಗೂ.